ಹಾಯ್ ಎವ್ರಿವನ್, ಎಲ್ರಿಗೂ ಶ್ರಾವ್ಸ್ ಚಾನಲ್ಗೆ ಸ್ವಾಗತ. ಇದು ನನ್ನ ಮಂಗಳವಾರದ ವ್ಲಾಗ್. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಲೈಕ್ ಕೊಡೋದು ಮರಿಬೇಡಿ. ಇವತ್ತು ನಾವು ಉತ್ತರ ಕರ್ನಾಟಕದ ಸ್ಪೆಷಲ್ ತಾಲಿಪಟ್ಟು ಹೇಗೆ ಮಾಡೋದು ನೋಡೋಣ. ಮೊದಲಿಗೆ ಈ ಸ್ಪೆಷಲ್ ತಾಲಿಪಟ್ಟು ಮಾಡಲು ಬೇಕಾದ ಸಾಮಗ್ರಿಗಳನ್ನು ನೋಡೋಣ. ಒಂದು ವೇಳೆ ವೆಜಿಟೇಬಲ್ ಇಲ್ಲದೇ ಇದ್ದಾಗ ಕೂಡ ಬರೀ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಟೊಮೊಟೊ ಕೂಡ ಹಾಕಿ ಮಾಡ್ಕೋಬೋದು. ಈಗ ನಾನು ರಾತ್ರಿ ಉಳಿದಿರೋ ಪಲಾವ್ ರಾತ್ರಿ ಉಳಿದಿರೋ ಪಲಾವ್, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಹಸಿ ಶುಂಠಿ, ಜೀರಿಗೆ, ಕೊತ್ತಂಬರಿ ಇದೆಲ್ಲನೂ ನೀರು ಹಾಕದೆ ರುಬ್ಕೋಬೇಕು. ನಾನಿಲ್ಲಿ ರುಬ್ಬಿರೋದನ್ನ ತೋರಿಸ್ಬೇಕಿತ್ತು, ಆದರೆ ಮರ್ತೋಗಿದ್ದೀನಿ. ಆಲ್ರೆಡಿ ರುಬ್ಬಿಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸಣ್ಣದಾಗಿ ಹೆಚ್ಚಿರೋ ಟೊಮೆಟೊ, ಈರುಳ್ಳಿ, ಮೆಂತೆ, ಸಬ್ಬಸಿಗೆ ಸೊಪ್ಪು, ತುರಿದಿಟ್ಟಿರ್ತಕ್ಕಂಥ ಆಲೂಗಡ್ಡೆ, ತುರಿದಿರೋ ಕ್ಯಾರೆಟ್, ಅದ್ರ ಜೊತೆಗೆ ಸಮ ಪ್ರಮಾಣದಲ್ಲಿ ಗೋಧಿ ಹಿಟ್ಟು, ಜೋಳದ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ತಗೊಂಡಿದ್ದೀನಿ. ಈಗ ಎಲ್ಲ ಪದಾರ್ಥಗಳನ್ನು ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕ್ಕೊಳ್ತಿದ್ದೀನಿ. ನಾನಿಲ್ಲಿ ತೊಗೊಂಡಿರೋ ರೈಸ್ ವೈಟ್ ರೈಸ್ ಎಲ್ಲ ಪುಲಾವ್. ಸಾಮಾನ್ಯವಾಗಿ ಈ ಒಂದು ತಾಲಿಪಟ್ಟನ್ನು ಬೆಳಗ್ಗೆ ತಿಂಡಿಗೆ ಹೆಚ್ಚಾಗಿ ಮಾಡೋದು, ಕೆಲವೊಂದು ಸಲ ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ಮಾಡ್ಕೋಬಹುದು. ಈ ರೆಸಿಪಿ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಅದ್ರ ಜೊತೆಗೆ ಮಕ್ಕಳಿಗೆ ಹೆಲ್ದಿ ಫುಡ್ ಕೂಡ, ಯಾಕಂದರೆ ಇದರಲ್ಲಿ ತರಕಾರಿಗಳನ್ನ ಬಳಸಿರ್ತೀವಿ. ಈಗ ಎಲ್ಲನೂ ಒಂದ್ಸರಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಪದಾರ್ಥಗಳು ಅಂಟು ಹಾಗೆ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಕಲಿಸ್ಕೊಳ್ಳಿ. ಒಂದ್ಸರಿ ಎಲ್ಲನೂ ಕ್ಲೀನಾಗಿ ಕಲಿಸ್ಕೊಂಡು ಇದಕ್ಕೆ ಕೆಲವೊಬ್ರು ಸೌತೆ ಕೂಡ ಹಾಕಿ ಸೌತೆಕಾಯಿ ಕೂಡ ಹಾಕ್ತಾರೆ. ಲರ್ನರ್ ಇದ್ದರೆ ದಯಮಾಡಿ ಸೌತೆಕಾಯಿ ಹಾಕೋಕ್ಕೆ ಹೋಗಬೇಡಿ, ಯಾಕಂದರೆ ಬೇಗ ಹಿಟ್ಟು ನೆನ್ಕೊಂಡು ಬಿಡುತ್ತೆ. ಹಾಗಾಗಿ ನಾನಿಲ್ಲಿ ನೀರು ಬಳಸ್ತಿದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೋಬೇಕು. ಒಮ್ಮೆಲೆ ಹಾಕ್ಕೊಳ್ಳೋದ್ರಿಂದ ನೀ ಹಿಟ್ಟು ಬೇಗ ನೆಂದ್ಕೊಂಡು ತಾಲಿಪಟ್ಟು ಮಾಡಲಿಕ್ಕೆ ಕಷ್ಟ ಆಗ್ಬೋದು ಲರ್ನರಿಗೆ. ಎಕ್ಸ್ಪರ್ಟ್ ಇರೋರು ಮಾಡಬಹುದು, ಹಾಗೇನು ತೊಂದರೆ ಇಲ್ಲ. ಬಟ್ ನೀರನ್ನ ನೋಡಿಕೊಂಡು ಕಲಿಸ್ಕೋಬೇಕು, ಯಾಕಂದರೆ ತಾಲಿಪಟ್ಟು ಒಂದು ಸ್ವಲ್ಪ ಗಟ್ಟಿಯಾಗಿ ಹಿಟ್ಟು ಹದವಾಗಿತ್ತು ಅಂತಂದರೆ ಮಾಡಲಿಕ್ಕೆ ತುಂಬ ಚೆನ್ನಾಗಿ ಬರುತ್ತೆ. ಅದು ಒಂದು ಕಾರಣಕ್ಕೆ ಈಗ ನಾನು ಎಲ್ಲನೂ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕ್ಲೀನಾಗಿ ಕಲಿಸ್ಕೊಳ್ತಿದ್ದೀನಿ. ನೀಟಾಗಿ ನಾದ್ಕೊಳ್ಳಿ ಹಿಟ್ಟನ್ನ, ರೊಟ್ಟೆ ಹಿಟ್ಟಿನ ಅದಕ್ಕೆ ಅಥವಾ ಚಪಾತಿ ಹಿಟ್ಟಿನ ಅದಕ್ಕೆ ನೀಟಾಗಿ ನಾದ್ಕೋಬೇಕು. ನಾದ್ಕೊಂಡ್ಬಿಟ್ಟು ಯಾ ಎಣ್ಣೆ ಹಾಚಿದೆ, ನೀರು ಹಾಕಿದೆ, ಅದೇ ಸರ್ವಿಂಗ್ ಬೌಲ್ ಅಥವಾ ಅದೇ ಮಿಕ್ಸಿಂಗ್ ಬೌಲಲ್ಲಿ ಇಟ್ಟು ಮುಚ್ಚಿಟ್ಬಿಡಿ. ಒಂದು ಹತ್ತು ನಿಮಿಷದಿಂದ ಹತ್ತು ನಿಮಿಷ ಸಾಕು. ಮುಚ್ಚಿಟ್ಟು ಸ್ವಲ್ಪ ನೆನ್ಕೊಳ್ಳೋದಕ್ಕೋಸ್ಕರ ಮುಚ್ಚಿಡೋದು. ಆಮೇಲೆ ಹತ್ತು ನಿಮಿಷದ ನಂತರ ಮತ್ತೆ ಒಂದು ಸರಿ ಚೆನ್ನಾಗಿ ನಾದ್ಕೋಬೇಕು. ನಾವು ರೊಟ್ಟೆ ಹಿಟ್ಟು ಅಥವಾ ಚಪಾತಿ ಹಿಟ್ಟನ್ನ ಇದೇ ಥರ ನಾದ್ಕೊಳ್ತೀವಲ್ಲ, ಅದೇ ಥರ ಈ ಹಿಟ್ಟನ್ನು ಕೂಡ ನಾದ್ಕೋಬೇಕು. ಎಲ್ಲ ಪದಾರ್ಥಗಳು ಕರೆಕ್ಟಾಗಿ ನೆಂದಿರುತ್ತೆ, ಹಿಟ್ಟು ಕೂಡ ನೆಂದಿರುತ್ತೆ. ಯಾಕಂದರೆ ಗೋಧಿ ಹಿಟ್ಟು, ಜೋಳದ ಹಿಟ್ಟು ಹಾಕಿರೋದ್ರಿಂದ ನಮ್ಗೆ ತಾಲಿಪಟ್ಟು ಮಾಡಲಿಕ್ಕೆ ಬೇಕಾದಂಥ ಒಂದು ಕನ್ಸಿಸ್ಟೆನ್ಸಿ ಸಿಗುತ್ತೆ. ನಾನಿಲ್ಲಿ ಪೇಪರ್ನ ಆಯಿಲ್ ಪೇಪರ್ ಬಳಸಿಲ್ಲ, ನಾರ್ಮಲಾಗಿ ಸಕ್ಕರೆ ಪಾಕೆಟ್ ತೊಗೊಂಡಿದ್ದೀನಿ ಅಷ್ಟೇ. ಯಾಕಂದರೆ ತಾಲಿಪಟ್ಟು ಇದರಲ್ಲಿ ತುಂಬ ಚೆನ್ನಾಗಿ ಬರುತ್ತೆ ಪೇಪರ್ ಆಯಿಲ್ ಶೀಟ್ಗಿಂತ. ಇದರಲ್ಲಿ ನಾನು ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ನಿಮ್ಮದು ಆಯಿಲ್ ಶೀಟ್ ಇತ್ತಂದರೆ ಬಳಸ್ಕೋಬೋದು, ತೊಂದರೆ ಇಲ್ಲ, ಅದನ್ನು ಕೂಡ ಮಾಡ್ಬೋದು. ನಾನಿಲ್ಲಿ ಆಯಿಲ್ ಶೀಟ್ ಇರದೇ ಇರೋ ಕಾರಣಕ್ಕೆ ಈ ಒಂದು ಪೇಪರ್ ಯೂಸ್ ಮಾಡ್ತೀನಿ. ಎವ್ರಿ ಪ್ರತಿ ಸರಿ ಮಾಡಬೇಕಾದ್ರೆ ಅದು ಇದನ್ನೇ ತೊಗೊಂಡಿರ್ತೀನಿ. ಬಟ್ ಇದನ್ನು ಫಸ್ಟು ನೀವು ಒಂದು ಸರಿ ನೀರಲ್ಲಿ ಒಂದು ಐದು ನಿಮಿಷ ನೆನೆಸಿಟ್ಟು ತೊಳ್ಕೊಂಡು ಆಮೇಲೆ ತೊಗೊಳ್ಳಿ, ಕಲರ್ ಇರುತ್ತೆ. ಈಗ ಅದೇ ಪೇಪರ್ಗೆ ಸ್ವಲ್ಪ ಎಣ್ಣೆ ಹಚ್ಚಿದ್ದೀನಿ. ನಾದಿಟ್ಟಿರ್ತಕ್ಕಂಥ ಕಲಸಿಟ್ಟಿರ್ತಕ್ಕಂಥ ಹಿಟ್ಟನ್ನ ತೊಗೊಂಡು ಉಂಡೆ ಮಾಡಿ ನಮಗೆ ಎಷ್ಟು ಪ್ರಮಾಣದಲ್ಲಿ ಬೇಕು ಅಷ್ಟನ್ನು ಮಾತ್ರ ತೊಗೊಂಡು ಈ ರೀತಿ ಸರ್ಕಲ್ ಮಾಡಿಕೊಂಡು ಪೇಪರ್ ಮೇಲಿಟ್ಟು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಳ್ಳಿ. ಎಣ್ಣೆ ಹಚ್ಕೊಂಡು ನಿಧಾನಕ್ಕೆ ತಟ್ಕೊಳ್ತಾ ಹೋಗಿ ರೌಂಡ್ ಶೇಪಲ್ಲಿ ಬರುತ್ತೆ. ಲರ್ನರ್ ಇದ್ದರೆ ಸ್ವಲ್ಪ ತೊಂದರೆ ಇಲ್ಲ, ಯಾವ ಶೇಪಲ್ಲಿ ಬಂದ್ರೂ ರುಚಿ ಅಂತೂ ಸೇಮ್ ಇರುತ್ತೆ, ಒಂದೇ ಥರ ಇರುತ್ತೆ, ತೊಂದರೆ ಇಲ್ಲ. ಈಗ ತಟ್ಕೊಂಡಿದ್ದೀನಿ, ಪೂರ್ಣ ಆಗಿದೆ. ಒಂದು ಒಂದು ಶೇಪ್ ರೌಂಡ್ ಸರ್ಕಲ್ ಶೇಪ್ ಕೊಡ್ತಿದ್ದೀನಿ ಅಷ್ಟೇ. ಕೊಟ್ಟರೆ ಓಕೆ, ಇಲ್ಲಾಂದರೆ ನಡೆಯುತ್ತೆ. ಟೇಸ್ಟ್ ಅಂತೂ ಚೆನ್ನಾಗೇ ಇರುತ್ತೆ, ಸೇಮ್ ಇರುತ್ತೆ. ಈಗ ಹೋಲ್ ಮಾಡ್ತಿದ್ದೀನಿ. ಯಾಕೆ ಹೋಲ್ ಮಾಡ್ತಿದ್ದೀನಿ ಅಂತಂದರೆ ಸಮ್ ಟೈಮ್ ತಾಲಿಪಟ್ಟು ದಪ್ಪ ಆಗಿರುತ್ತೆ, ಹಾಗಾಗಿ ಹೋಲ್ ಮಾಡೋದ್ರಿಂದ ಬೇಗ ಬೆಂದ್ಕೊಳ್ಳುತ್ತೆ ಒಳಗಡೆ. ಈಗ ಹಂಚು ಕಾಯಲಿಕ್ಕಿಟ್ಟಿದ್ದೀನಿ. ಇಲ್ಲಿ ನಾನು ಕಬ್ಬಿಣ ಹಂಚೆ ತೊಗೊಳ್ಳಿ, ದಯವಿಟ್ಟು ತಾಲಿಪಟ್ಟು ಮಾಡಬೇಕಾದ್ರೆ ಕಬ್ಬಿಣ ಹಂಚು ತೊಗೊಳ್ಳಿ, ಯಾಕಂದರೆ ನಾನ್ ಸ್ಟಿಕ್ ಬೇಡ, ಹೆಲ್ತ್ಗೂ ಒಳ್ಳೆಯದಲ್ಲ. ಈಗ ಇದನ್ನ ನಿಧಾನವಾಗಿ ತೆಗೀರಿ. ಈ ಪೇಪರ್ ತೊಗೊಂಡು ಮಾಡೋದ್ರಿಂದ ಅಥವಾ ಆಯಿಲ್ ಶೀಟ್ ಮಾಡಿ ತೊಗೊಂಡೋದ್ರಿಂದ ತಾಲಿಪಟ್ಟು ನಿಧಾನವಾಗಿ ಬಿಟ್ಕೊಳುತ್ತೆ. ಸ್ವಲ್ಪ ನಿಧಾನವಾಗಿ ತೊಗೊಂಡು ಹಂಚಿಗೆ ಎಣ್ಣೆ ಹಾಕಬೇಡಿ, ಹೋಲ್ ಮಾಡಿರ್ತೀವಿ. ಯಾಕಂದರೆ ಹಂಚಿಗೆ ಹಾಕಿದ್ರೆ ತಾಲಿಪಟ್ಟು ಹಾಕಿದ ತಕ್ಷಣ ಕೈಗೆ ಸಿಡಿಯೋ ಚಾನ್ಸಸ್ ಇರುತ್ತೆ, ಹಾಗಾಗಿ ಹಾಕ್ಲಿಕ್ಕೆ ಹೋಗಬೇಡಿ. ಆಮೇಲೆ ಮೇಲ್ಗಡೆ ಹಾಕ್ಕೊಳ್ಳಿ, ನಡೆಯುತ್ತೆ. ಹಾಕಿ ಫ್ಲೇಮ್ ಫಸ್ಟ್ ಹಾಕಬೇಕಾದ್ರೆ ಹೈ ಫ್ಲೇಮ್ ಇರಲಿ, ಆಮೇಲೆ ಮೀಡಿಯಮ್, ಸ್ವಲ್ಪ ಮೀಡಿಯಮ್ ಮಾಡ್ಕೊಳ್ಳಿ. ಯಾಕಂದರೆ ನಿಧಾನವಾಗಿ ಬೆಂದರೆ ಒಳಗಡೆ ಎಲ್ಲನೂ ತಾಲಿಪಟ್ಟು ಚೆನ್ನಾಗಿ ಬೆನೆಯುತ್ತೆ ಅಷ್ಟೇ. ಹೈ ಫ್ಲೇಮ್ ಇತ್ತಂದರೆ ಸೀದ್ ಹೋಗೋ ಚಾನ್ಸಸ್ ಇರುತ್ತೆ. ತಿರುಗಿಸಿ ಹಾಕಿಬಿಟ್ಟು ಮತ್ತೆ ಮೇಲ್ಗಡೆ ಆಯಿಲ್ ಹಾಕಿ. ನೀವು ಆಯಿಲ್ ತಿಂತೀನಿ ಅಂದರೆ ಹಾಕಿ, ಇಲ್ಲಾಂದರೆ ತುಪ್ಪನೂ ಹಾಕ್ಕೋಬೋದು, ಇಲ್ಲ ಎರಡನ್ನೂ ಸ್ಕಿಪ್ ಮಾಡ್ಬೋದು, ತೊಂದರೆ ಇಲ್ಲ. ಯಾಕಂದರೆ ಸ್ಕಿಪ್ ಮಾಡಿದಷ್ಟು ಹೆಲ್ದಿ. ತುಪ್ಪ ಹಾಕ್ತೀನಿ ಅಂತನೋರು ತುಪ್ಪ ಹಾಕಿ ಲೋ ಫ್ಲೇಮ್ ಒಳಗಿಟ್ಟು ತಾಲಿಪಟ್ಟನ್ನ ಹಿಂದೆ ಮುಂದೆ ಬೆನೆಸ್ಕೊಳ್ಳಿ. ಚೆನ್ನಾಗಿ ಬೆನೆಸ್ಕೊಂಡು ಒಂದು ಸರ್ವಿಂಗ್ ಬೌಲೆ ಎತ್ತಿಟ್ಕೊಂಬಿಡಿ. ಈಗ ನಾನಿಲ್ಲಿ ತೋರಿಸ್ತಿರೋದು ತಾಲಿಪಟ್ಟು, ಇಷ್ಟೊತ್ತಿನವರೆಗೂ ಮಾಡಿರ್ತಕ್ಕಂಥ ತಾಲಿಪಟ್ಟು ನೋಡಿ, ಸ್ವಲ್ಪನೂ ಮುರಿಯಲ್ಲ, ಹದವಾಗಿರುತ್ತೆ. ಆ ಎಣ್ಣೆ ಎಲ್ಲ ಕೈನ ತೊಳ್ಕೊಂಡಿದ್ದೀನಿ ನೀರು. ಈಗ ನಾವು ರೆಡಿ ಮಾಡಿರ್ತಕ್ಕಂಥ ತಾಲಿಪಟ್ಟು ರೆಡಿಯಾಗಿದೆ. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಲೈಕ್ ಕೊಡೋದು ಮರಿಬೇಡಿ. Thank you.